ಅಧ್ಯಕ್ಷರೇ, ಈಗ ನೀವು ಸರ್ಕಾರ 3300 ಘೋಷಣೆ ಆದ ಬಳಿಕ ಮಹಾರಾಷ್ಟ್ರದಾಗ ಅನೇಕ ಸಕ್ಕರೆ ಕಾರ್ಖಾನೆಗಳು ಮತ್ತು 100-150 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ನಿನ್ನೆ ಹಿಡಿದು.
ಅವ್ರು ಮಾಡ್ಯಾರಂದ್ರೆ ರೀ, ಕೆಲವೊಬ್ರು ಕಾಟ ಹೊಡಿತಾರೆ ಅನ್ಸರ್, ಕಾಟ ಹೊಡಿತಾರೆ. ನಮ್ಮ ಕಾಟ ಬಂಗಾರ ತೂಕ ಮಾಡಿದಂಗೆ ನಾವು ಮಾಡ್ತೀವಿ. ಈಗ ನೀವು ಇಲ್ಲೇ ನೀವು ನಿಮ್ಮ ಪತ್ರಕರ್ತರಿಗೆ ನಿಮಗೆ ನಾವು ಹೇಳ್ತೀವಿ, ಬೇಕಾದ್ರೆ ನಾವೊಂದು ಗಾಡಿ ತೂಕ ಮಾಡೋಣ, ಬೇರೆ ಫ್ಯಾಕ್ಟ್ರಿ ಕಳ್ಸುನು. ಕಳಿಸಿ ಕಿಸಿಂದ ಅವ್ರದ್ದು ವ್ಯತ್ಯಾಸ ನೋಡ್ರಿ, ನಮ್ಮದು ವ್ಯತ್ಯಾಸ ನೋಡ್ರಿ. ಈಗ ಬೇಕಾದ್ರೆ ಒಂದು ಕ್ವಿಂಟಲ್ ಅಲ್ಲ, 10 ಕಿಲೋ ಫರಕ್ ಬಂದ್ರೆ ನಾ ಇವತ್ತು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀವಿ. ನಮ್ಮ ಆಡಳಿತ ಮಂಡಳರ ನಾವು ಒಬ್ಬನೇ ಸಹಿತ ಅಲ್ಲ, ಎಲ್ಲರೂ ಹೋಗ್ತೀವಿ ನಾವು. 10 ಕಿಲೋ ಫರಕ್ ಬರಂಗಿಲ್ಲ ನಮಗೆ. ಯಾಕೆ ಬರಂಗಿಲ್ಲ? ರೈತರ ಫ್ಯಾಕ್ಟ್ರಿ, ರೈತರಿಗೆ ಮೋಸ ಮಾಡಂಗಿಲ್ಲ ನಾವು. ಯಾಕೆ ರೈತರಿಗೆ ಮೋಸ ಮಾಡಿ ನಾವು ಎಲ್ಲಿ ಹೋಗೋರು? ನಾವು ಒಬ್ಬ ರೈತರ. ನಮ್ಮದು 4000 ಟನ್ ಕಬ್ಬು ಐತಿ, ಶಾಂತು 4-5 ಸಾವಿರ ಕಬ್ಬು ಟನ್ ಐತಿ, ಶಂಕರ್ದು ಐತಿ, ಎಲ್ಲಾರು ನಮ್ಮದು ಪೂರ ಎಲ್ಲಾರು ನಮ್ಮ ರೈತರು ಇದ್ದಾರೋ ಇದನ್ನು ಎಲ್ಲಾರು 2000, 3000, 4000 ಟನ್ ಕಬ್ಬಿದ್ದಾರೋ ಇದು ನಮಗೂ ಎಲ್ಲ ಕಬ್ಬಿಲ್ಲೇ ಬರ್ತಾವ. ಮತ್ತು ನಮಗೂ ನಾವು ತೂಕ ನಮ್ಗೆ ನಾವು ಮೋಸ ಮಾಡ್ಕೊಳ್ಳೋದೈತೇನ್ರಿ?
ಹೌದು.
ಏನು ಹಂಗಿರಂಗಿಲ್ಲ. ಮುಂದಿನ ದಿನಮಾನದಾಗ ನಾವು ರೈತರಿಗೆ ಒಳ್ಳೆ ರೇಟ್ ಕೊಡ್ತೀವಿ, ಒಳ್ಳೆ ಇದನ್ನು ಕೊಡ್ತೀವಿ ಅಂತ ಹೇಳಿ ಈ ಸಂದರ್ಭದಾಗ ಹೇಳಕತ್ತೀವಿ. ಈಗ ಫಸ್ಟ್ ಬಿಲ್ ಏನೈತೆ 3200 ಕೊಡ್ತೀವಿ.
ಹ್ಞೂ.
ಫ್ಯಾಕ್ಟ್ರಿ ಬಂದಾದ ಒಂದು ತಿಂಗಳ ಮೇಲೆ 50 ರೂಪಾಯಿ ಕೊಡ್ತೀವಿ. ಗೌರ್ಮೆಂಟ್ನಿಂದ 50 ರೂಪಾಯಿ,
50 ರೂಪಾಯಿ.
ಒಟ್ಟು 3300.
3300 ಕೊಡ್ತೀವಿ.
ಓಕೆ.
ಮತ್ತೆ ಮಹಾರಾಷ್ಟ್ರದವ್ರು ಘೋಷಣೆ ಮಾಡ್ತಾರಂದ್ರೆ ಅವ್ರ ರಿಕವರಿ ಹೆಚ್ಚೈತಿ.
ಹಾಂ.
ನಮ್ದು 11 ರಿಕವರಿ ಬೆಸ್, ಅವ್ರದ್ದು 13 12 ರಿಕವರಿ ಇರ್ತಾವ.
ಅಂದ್ರೆ ನಮ್ಮ ಭಾಗದಾನ ಕಬ್ಬು ಆ ಕಡೆ ಹೋಗ್ಬಾರ್ದು ರೀ. ಅದಕ್ಕೆ ಅವು ಆ ಕಡೆ ಹೆಚ್ಚು ಕೊಡ್ತಾರೆ ಅಂತೇಳಿ ಇಲ್ಲಿ ಕಬ್ಬು ಆ ಕಡೆ ಹೋಗೋದು.
ಹೆಚ್ಚು ಕೊಟ್ರೆ ಇಲ್ಲಿ ನೋಡ್ರಿ, ನಾವೇನ್ ಬ್ಯಾಡ ಅನ್ಲಕ್ ಬರಂಗಿಲ್ಲ ಅನ್ಸತ್ತ. ಅವ್ರು ಬೆಳೆದ ರೈತರು ಬ್ಯಾಡ ಅನ್ಲಕ್ ಬರಂಗಿಲ್ಲ.
ಹಾಂ, ಅದ ಅದ ಅದ
ಆದ್ರೆ ನಾವು ಈಗ ನಮ್ಗೆ ಹೆಚ್ಚು ಕೊಡೋ ಪರಿಸ್ಥಿತಿ ಇಲ್ಲ.
ಇಲ್ಲ.
ಒಳ್ಳೆ ರಿಕವರಿ ಕಬ್ಬ ಕೊಟ್ಟಿಸಿಂದ ರೈತರು ಸಹಕರಿಸ್ಬೇಕಂತ ಹೇಳಿಸಿಂದ ರೈತರಲ್ಲಿ ಕಳ್ಕಳಿಯಿಂದ ವಿನಂತಿ ಮಾಡ್ಕೊತಾನೆ, ನಮ್ಮ ಮತ್ತೇನಿಲ್ಲ.